ಈ ನನ್ನ ಮಂಡಳಿಯ ಉದ್ದೇಶಗಳನ್ನು ಮತ್ತು ಇತರ ವಿಚಾರಗಳನ್ನು ಚರ್ಚಿಸಲಿಕ್ಕೆ ತಮ್ಮನ್ನು ಆಹ್ವಾನಿಸಿದ್ದೀವಿ. ತಮ್ಮನ್ನು ಸ್ವಾಗತಿಸಿ ಈ ಒಂದು ನನಗೆ ಕರ್ನಾಟಕ ಸರ್ಕಾರ ಅಕ್ಟೋಬರ್ ತಿಂಗಳಿನಲ್ಲಿ ಮದ್ಯಪಾನ ಸಂಯಮ ಮಂಡಳಿಯ ಅಧ್ಯಕ್ಷನನ್ನಾಗಿ ಘೋಷಿಸಿದೆ. ನಾನು ಅಕ್ಟೋಬರ್ 6ನೇ ತಾರೀಕಿಗೆ ಅದರದ್ದು ಅಧಿಕಾರ ಸ್ವೀಕಾರ ಮಾಡಿ, ಅದೇ ರೀತಿಯಾಗಿ ಮಂಡಳಿಯ ಉದ್ದೇಶಗಳು ಏನು, ನನ್ನ ಮಂಡಳಿಯ ನಾನು ಕೈಗೊಳ್ಳಬೇಕಾದಂಥ ಕಾರ್ಯಚಟುವಟಿಕೆ ಏನಂದರೆ, ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ, ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ಸೂಕ್ತ ಪಾಠಗಳನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸುವಂತೆ ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಬಹುದು. ಮದ್ಯ ವ್ಯಸನಿಗಳಿಗೆ ಪುನರ್ವಸತಿ ಕಲ್ಪಿಸಲು ಕ್ರಮ ಕೈಗೊಳ್ಳುವುದು. ಮದ್ಯ ಮಾರಾಟ ಮತ್ತು ಸೇವನೆಗೆ ಹಾಗೂ ಶುಚಿತ್ವದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡುವುದು. ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮಗಳನ್ನು ತಡೆಗಟ್ಟುವ ಬಗ್ಗೆ ಪ್ರಚಾರದ ಕೆಲಸಕ್ಕೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಮದ್ಯದ ಅಂಗಡಿಗಳನ್ನು ಧಾರ್ಮಿಕ ಸ್ಥಳದ ಸಮೀಪ, ವಿದ್ಯಾಸಂಸ್ಥೆಗಳು, ಕೈಗಾರಿಕಾ ಪ್ರದೇಶಗಳು, ಕೊಳಚೆ ಪ್ರದೇಶಗಳು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ವಾಸಿಸುವ ಸ್ಥಳಗಳಲ್ಲಿ ತೆರೆಯುವ ಸಂದರ್ಭದಲ್ಲಿ ಅನುಸರಿಸಬೇಕಾದ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವಂತೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಈ ಮಂಡಳಿಯ ಇಷ್ಟು ಉದ್ದೇಶಗಳು. ಅದೇ ರೀತಿಯಾಗಿ ಕಾರ್ಮಿಕ ಕಲ್ಯಾಣ ನಿಧಿಯಂತೆ, ಯಾಕಂದ್ರೆ ನಾನು 29 ನವೆಂಬರ್ಗೆ ಬೋರ್ಡ್ ಮೀಟಿಂಗ್ ಕರೆದಿದ್ದೆ ಬೆಂಗಳೂರಿನಾಗೆ ನನ್ನ ಕಚೇರಿಯಲ್ಲಿ. ಆ ಬೋರ್ಡ್ ಮೀಟಿಂಗ್ನಲ್ಲಿ ಈ ನಮ್ಮ ಉದ್ದೇಶಗಳಿಗೆ ಸಂಬಂಧಪಟ್ಟಂತ, ಯಾಕಂದ್ರೆ ಒಂದು ನನ್ನ ಬೋರ್ಡ್ ಮೆಂಬರ್ಗಳು ಪೊಲೀಸ್ ಕಮಿಷನರ್ ಬೆಂಗಳೂರು, ಆಯುಕ್ತರು ಅಬಕಾರಿ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯ ಚೀಫ್ ಆಫೀಸರು, ಅದರ ಚೀಫ್ ಸೆಕ್ರೆಟರಿ ಅವರು, ಆ ಶಿಕ್ಷಣ ಇಲಾಖೆ, ಕ್ರೀಡಾ ಇಲಾಖೆ ಮತ್ತು ಆರೋಗ್ಯ ಇಲಾಖೆ, ಮಾನಸಿಕ ನಿಮಾನ್ಸ್ ಆಸ್ಪತ್ರೆಯ ಮೆಂಬರ್ಗಳು ಬೋರ್ಡಿಗೆ ಮೆಂಬರ್ ಇರೋದ್ರಿಂದ, ಯಾಕಂದ್ರೆ ಇದು ಪ್ರಮುಖ ಶಕ್ತಿಯಾಗಿರ್ತಕ್ಕಂಥ ಅಧಿಕಾರಿಗಳೇ ಈ ಬೋರ್ಡ್ ಮೆಂಬರ್ ಆಗಿರೋದ್ರಿಂದ ನನಗೆ ಈ ಕಾರ್ಯಚಟುವಟಿಕೆಯಲ್ಲಿ ಅವರು ಸಕ್ರಿಯವಾಗಿ ತೊಡಗಿಸಿಕೊಳ್ಬೇಕಂತಕ್ಕಂಥ ಒಂದು ಮೂಲ ಒತ್ತಾಯನ್ನ ಅವರೆಲ್ಲ ಅಧಿಕಾರಿಗಳಿಗೆ, ಯಾಕಂದ್ರೆ ಈ ಒಂದು ಮದ್ಯದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ತಮಗೂ ಕೂಡ ಅರಿವಿರ್ತಕ್ಕಂಥ ವಿಚಾರ ಇದೆ. ಅದಕ್ಕಾಗಿ ಈ ಒಂದು ಮಂಡಳಿಯಿಂದ ನಾವು ಜನರಲ್ಲಿ ಜಾಗೃತಿ ಮೂಡಿಸೋದ್ರ ಜೊತೆ ಜೊತೆಗೆ ಅಧಿಕಾರಿಗಳು ತಗೊಳ್ತಕ್ಕಂಥ ತಪ್ಪುಗಳನ್ನ, ಅಧಿಕಾರಿಗಳು ಮಾಡ್ತಕ್ಕಂಥ ತಪ್ಪುಗಳನ್ನು ಕೂಡ ತಿದ್ದತಕ್ಕಂಥ ಕೆಲಸನ ನಾವು ಗಂಭೀರವಾಗಿ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಈ ವ್ಯವಸ್ಥೆ ಹಾಳಾಗ್ಲಿಕ್ಕೆ ನಾವೆಲ್ಲರೂ ಕಾರಣರಾಗಿರ್ತೀವಿ. ಅಧಿಕಾರಿ ವರ್ಗ ಇರ್ಬೋದು, ಜನರಿರ್ಬೋದು, ಎಲ್ಲರೂ ಸೇರಿ ನಾವು ಈ ವ್ಯವಸ್ಥೆಯನ್ನು ಹಾಳು ಮಾಡಿರ್ತೀವಿ. ಆ ವ್ಯವಸ್ಥೆಯನ್ನು ಸರಿದಾರಿಗೆ ತರ್ಬೇಕಂದ್ರೆ ನಾವೆಲ್ಲರೂ ಜಾಗರೂಕರಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಕ್ಕಂಥ ಆತ್ಮಸಾಕ್ಷಿಯಿಂದ ಕೆಲಸ ಮಾಡಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ನಾನು ಆ ಬಂದಿರತಕ್ಕಂಥ ಎಲ್ಲಾ ಸದಸ್ಯರಿಗೆ, ನನ್ನ ಮಂಡಳಿ ಸದಸ್ಯರಿಗೆ ನಾನು ಉದ್ದೇಶಿಸಿ ಎಲ್ಲಾ ವಿಚಾರಗಳನ್ನು ಹೇಳಿರ್ತೀನಿ. ಅದೇ ರೀತಿಯಾಗಿ ಈ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಲ್ಯಾಣ ನಿಧಿಯಂತೆ ಅಬಕಾರಿ ಇಲಾಖೆಯಲ್ಲಿ ಮದ್ಯ ತಯಾರಿಕೆ ಉದ್ದಿಮೆಯಿಂದ ಸೆಸ್ ರೂಪದಲ್ಲಿ ತೆರಿಗೆ ಸಂಗ್ರಹಿಸಿ ಕಲ್ಯಾಣ ನಿಧಿಯನ್ನು ಸ್ಥಾಪಿಸಲು ಸೂಚನೆ ನೀಡಿದ್ದೇನೆ. ಯಾಕಂದ್ರೆ ಒಂದು ನನ್ನ ಉದ್ದೇಶದಲ್ಲಿ ಪುನರ್ವಸತಿ ಅಂತಿದೆ. ಮದ್ಯದಿಂದ ಕುಡಿದು ಹಾಳಾಗಿರ್ತಕ್ಕಂಥ ಕುಟುಂಬಗಳಿಗೆ ಏನಾದ್ರೂ ಆ ಕುಟುಂಬಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ಏನಾದ್ರೂ ಕೆಲಸ ಆಗ್ಬೇಕಂದ್ರೆ ಈ ಕಾರ್ಮಿಕ ಇಲಾಖೆಯಲ್ಲಿ ಯಾವ ರೀತಿ ಕಾರ್ಖಾನೆಯಿಂದ 1% ಸೆಸ್ ಅನ್ನು ತಗೊಂಡು ಕಲ್ಯಾಣ ನಿಧಿಯನ್ನು ಯಾವ ರೀತಿ ಮಾಡಿದ್ದಾರೆ, ಅದೇ ರೀತಿ ಮದ್ಯ ತಯಾರು ಮಾಡತಕ್ಕಂಥ ಕಂಪನಿಗಳಿಂದ ನಮಗೆ ಕನಿಷ್ಠ 1% ತೆರಿಗೆಯನ್ನು ಕೊಡೋದ್ರ ಮೂಲಕ, ಯಾಕಂದ್ರೆ 1% ತೆರಿಗೆ ಅಂದ್ರೆ 40 ಕೋಟಿ ಆಗುತ್ತೆ. ಆ ಹಣದಿಂದ ಪುನರ್ವಸತಿ ಆ ಕುಟುಂಬಗಳ ಹಾಳಾದಂತಹ ಕುಟುಂಬಗಳಿಗೆ ನಾವೇನಾದ್ರೂ ಒಂದು ಒಳ್ಳೇದ್ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಒಂದು ಮಾತನ್ನ ನನ್ನ ಮಂಡಳಿಯ ಮೀಟಿಂಗ್ ಮಾತಾಡಿದ್ದೀನಿ. ಅದೇ ರೀತಿ ಪುನರ್ವಸತಿ ಕೇಂದ್ರಗಳಲ್ಲಿ ನಾಮಫಲಕ ಮತ್ತು ಕೇಂದ್ರಗಳನ್ನು ಆರಂಭಿಸಲು ನೀಡಲಾಗುವ ಅನುಮತಿ ಪತ್ರದಲ್ಲಿ ಮಂಡಳಿಯ ಲಾಂಛನ ಬಳಸುವಂತೆ ಸೂಚಿಸಲಾಗಿದೆ. ಕಾರಣ ಏನಂದ್ರೆ, ನಾನು ಅಧಿಕಾರ ತಗೊಂಡ ಮೇಲೆ ರಿಹ್ಯಾಬ್ ಸೆಂಟರ್ಗಳಿಗೆ ಹೋಗಿದ್ದೆ. ರಿಹ್ಯಾಬ್ ಸೆಂಟರ್ನಲ್ಲಿ ಅವರು ಖಾಸಗಿ ತರ ರಿಹ್ಯಾಬ್ ಸೆಂಟರ್ ಅನ್ನಂಗ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರದ ಅಧಿಕೃತ ಲೈಸೆನ್ಸ್ ತಗೊಂಡಿರೋ ವ್ಯಕ್ತಿ ಆ ಎಂಬ್ಲಮ್ ಹಾಕಂತದ್ದು ಮತ್ತೆ ಸರ್ಟಿಫಿಕೇಟ್ನ ಕೂಡ ನಮ್ಮ ಮಂಡಳಿಯ, ಯಾಕಂದ್ರೆ ಮದ್ಯಪಾನ ಸಂಯಮ ಮಂಡಳಿಯ ಎಂಬ್ಲಮ್ ಇರಬೇಕಿದು, ಇದನ್ನಿಲ್ಲ, ಇದು ಕಡ್ಡಾಯವಾಗಿ ಮುಂದಿನ ದಿನಮಾನಗಳಲ್ಲಿ ಲೈಸೆನ್ಸ್ ಇಶ್ಯೂ ಮಾಡುವಂತ ಪತ್ರದಲ್ಲಿ ಕೂಡ ಇರಬೇಕು, ಅದೇ ರೀತಿ ಅವ್ರ ಬೋರ್ಡಿನಲ್ಲಿ ಇರಬೇಕು ಇದು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ಇಲಾಖೆ, ಆರೋಗ್ಯ ಇಲಾಖೆ ಬರುವ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ವತಿಯಿಂದ ತಲಾ ಒಬ್ಬರನ್ನು ಕಾಯಂ ಸದಸ್ಯರನ್ನಾಗಿ ನೇಮಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ನೀಡಲಾಗಿದೆ. ಕಾರಣ ಏನಂದ್ರೆ, ನನಗೆ ಎಲ್ಲಾ ಇಲಾಖೆಗಳು ಬಂದಿದೆ, ಒಂದು ನನಗೆ ಗ್ರಾಮೀಣ ಇಲಾಖೆ ಇಲ್ಲ, ಆ ಗ್ರಾಮೀಣಾಭಿವೃದ್ಧಿ ಇಲಾಖೆ ನಾನು ಬೋರ್ಡಿಗೆ ಮೆಂಬರ್ ಇಲ್ಲ. ಅದೇ ರೀತಿ ಆರೋಗ್ಯ ಇಲಾಖೆಯಿಂದ ಒಬ್ಬರನ್ನ ಇಲ್ಲಿ ಮಂಡಳಿಯ ಸದಸ್ಯರನ್ನಾಗಿ ಮಾಡಿಲ್ಲ. ಈ ರೀತಿಯಾಗಿ ಇರದಂತ ಈ ಸದಸ್ಯರನ್ನ ಪುನಃ ಅವರನ್ನು ನೇಮಕ ಮಾಡಿ ನನ್ನ ಮಂಡಳಿಗೆ ಸದಸ್ಯರನ್ನಾಗಿ ನೇಮಿಸಬೇಕಂತಕ್ಕಂಥ ಒತ್ತಾಯನೂ ಕೂಡ ಮಾಡಿದ್ದೀನಿ. ಗಾಂಧಿ ಗ್ರಾಮ ಪುರಸ್ಕೃತ ಗ್ರಾಮ ಪಂಚಾಯಿತಿಗಳಲ್ಲಿ ಮದ್ಯ ಮತ್ತು ಮಾದಕ ವಸ್ತುಗಳ ಬಗ್ಗೆ ಜನಜಾಗೃತಿ ಪ್ರಚಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಕ್ಕಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ ಇದು ಏನಂದ್ರೆ, ಈಗಾಗಲೇ 200 268 ಗ್ರಾಮಗಳು ಈ ಗಾಂಧಿ ಗ್ರಾಮಗಳಂತಕ್ಕಂಥದ್ದು ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ಗಾಂಧಿ ಗ್ರಾಮ ಘೋಷಣೆ ಮಾಡ್ಬೇಕಂದ್ರೆ 18 ಗಾಂಧಿಯ ಒಂದು ಸಂದೇಶಗಳವ. 18 ಸಂದೇಶಗಳಲ್ಲಿ ಮೊದಲನೇ ಸಂದೇಶ ಮದ್ಯಪಾನ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಮೊದಲನೇ ಒಂದು ಧ್ಯೇಯೋದ್ದೇಶ ಆಗಿರೋದ್ರಿಂದ ಇದನ್ನು ಕಡ್ಡಾಯವಾಗಿ ನೀವು ಘೋಷಣೆ ಮಾಡಿರ್ತಕ್ಕಂಥ ಹಳ್ಳಿಗಳಲ್ಲಿ ಇದನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಮಾತನ್ನ ಕೂಡ ಅವರಿಗೆ ನಾನು ತಿಳಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶದ ಜಿಲ್ಲೆಗಳಲ್ಲಿ ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ, ಅದೇ ರೀತಿ ಕಲ್ಯಾಣ ಕರ್ನಾಟಕ ಪ್ರದೇಶ ಮಂಡಳಿಯವರಿಗೂ ಕೂಡ ಇದನ್ನು ನೀವು ಗಂಭೀರವಾಗಿ ತಗೊಳ್ರಿ. ಯಾಕಂದ್ರೆ ಮಕ್ಕಳು ಬಹಳ ಹುಡುಗರು ಈಗಾಗಲೇ ಮದ್ಯ ಮತ್ತು ಮಾದಕ ವಸ್ತುಗಳಲ್ಲಿ ವ್ಯಸನಗಳಿಗೆ ಆಗ್ತಾ ಇದ್ದಾರೆ. ಯಾಕಂದ್ರೆ ಒಂದು ಉದಾಹರಣೆ ಏನಂದ್ರೆ, ನಾನು ರಿಯಾಬ್ ಸೆಂಟರ್ಗೆ ಹೋದಾಗ 17 ವರ್ಷದಕ್ಕಿಂತ ಒಳಗಿರ್ತೀವಿ, ವಯಸ್ಸು ಆಗ್ಯದ ಇಲ್ಲ ಗೊತ್ತಿಲ್ಲ, ಹುಡುಗ ಎಲ್ಲಾ ಚಟಗಳು, ಕುಡಿತ, ಗಾಂಜಾ, ಅಫೀಮು ಎಲ್ಲ ಆ ಹುಡುಗ ಜೀವನನೇ ಬರ್ಬಾರ್ದು. ಅದು ಅಂಥವನ್ನ ಪ್ರಿಯಾರ್ ಸೆಂಟರ್ಗೆ ಹೋದಾಗ ನನಗೆ ಕಂಡಿರ್ತಕ್ಕಂಥ ಘಟನೆಗಳು, ಅತಿ ಸಣ್ಣ ಸಣ್ಣ ಮಕ್ಕಳು ಈ ರೀತಿಯಾದ ದುರ್ವ್ಯವಹಾರ, ಇಂಥ ದುರ್ವ್ಯಸನಕ್ಕೆ ಬಿದ್ರೆ ಆ ಕುಟುಂಬನೂ ಹಾಳು, ಆ ಇಡೀ ಸಮಾಜ ಸ್ವಾಸ್ಥ್ಯನೂ ಕೂಡ ಹಾಳಾಗ್ತಕ್ಕಂಥ ಒಂದು ಇದಿರೋದ್ರಿಂದ ಈ ಒಂದು ನೀವು ನಿಮಗೆ ಸಂಬಂಧ ಇಲ್ಲ ಆಕ್ಚುಲಿ. ಯಾಕಂದ್ರೆ ಕಲ್ಯಾಣ ಕರ್ನಾಟಕದ ಒಂದು ಮಂಡಳಿ ಏನಿದೆ ಅದು ಈ ಭಾಗದ ಅಭಿವೃದ್ಧಿಗಾಗಿ ಅನೇಕ ವಿಚಾರಗಳನ್ನು ತಗೊಳ್ತಕ್ಕಂಥ ಒಂದು ಅಧಿಕಾರ ಇರೋದ್ರಿಂದ ನಿಮ್ಮ ಬೋರ್ಡ್ನಲ್ಲಿ ಇದಿಟ್ಟು ಚರ್ಚೆ ಮಾಡಿ ಈ ಜಾಗೃತಿ ಮೂಡಿಸ್ತಕ್ಕಂಥ ಪ್ರೈಮರಿ ಸ್ಕೂಲ್ ಇರ್ಬೋದು, ಪ್ರೌಢಶಾಲೆಗಳಿರ್ಬೋದು, ಕಾಲೇಜ್ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಇಲ್ಲಿ ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥದ್ರಲ್ಲಿ ತಾವು ಕೂಡ ಇದರಲ್ಲಿ ನಮಗೆ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಅದೇ ರೀತಿ ಲೋಕೋಪಯೋಗಿ ಇಲಾಖೆಯ ಮಂತ್ರಿ ಪರ್ಸನಲ್ ಭೇಟಿಯಾಗಿ ಅದಕ್ಕೂ ಕೂಡ, ಯಾಕಂದ್ರೆ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು ಬರಲ್ಲಿ ಈ ಫಲಕಗಳು, ಜಾಗೃತಿ ಫಲಕಗಳನ್ನು ನೀವು ಕೂಡ ಅಳವಡಿಸ್ತಕ್ಕಂಥದ್ದು ಕೆಲಸ ಮಾಡ್ಬೇಕಂತಕ್ಕಂಥ ಅವರಿಗೂ ಕೂಡ ನಾನು ಈ ವಿಚಾರನ ಹಂಚ್ಕೊಂಡಿದ್ದೀನಿ. ಮತ್ತೆ ಇದಾದ್ಮೇಲೆ ನಾನು ಅಧಿಕಾರ ತಗೊಂಡು 2 ತಿಂಗಳ ಸ್ವಲ್ಪ ದಿನಗಳಾಗಿದೆ. ಅದರಲ್ಲಿ ನಾನು ತಗೊಂಡಂತ ಕ್ರಮಗಳೇನೆಂದ್ರೆ, ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಕಲಿ, ಅಕ್ರಮ ಮದ್ಯ ಮಾರಾಟ ಹಾಗೂ ಮಾದಕ ವಸ್ತುಗಳ ಕುರಿತು ದಾಖಲಾಗಿರುವ ದೂರುಗಳು ಹಾಗೂ ಕ್ರಮಗಳ ಬಗ್ಗೆ ಮಾಹಿತಿ ನೀಡಲು ಸೂಚಿಸಿದ್ದು, ಕೇವಲ ಯಾದಗಿರಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಿಂದ ಮಾತ್ರ ಮಾಹಿತಿ ಬಂದಿದೆ. 31 ಜಿಲ್ಲೆಗಳಿಗೆ ಲೆಟರ್ ಬರೆದಿದ್ದೆ ನಾನು. ಮದ್ಯಪಾನ, ಮಾದಕ ಮತ್ತು ನಕಲಿ ಮದ್ಯದಿಂದ ಇವು ಎಲ್ಲದರಿಂದ ಏನೇನು ಪರಿಣಾಮ ಆಗಿದೆ ಅನ್ನೋದು ಪೂರ್ತಿ ಮಾಹಿತಿ ಕೊಡ್ರಿ ಅಂತಕ್ಕಂಥದ್ದನ್ನ 31 ಜಿಲ್ಲಾಧಿಕಾರಿಗಳ ಪತ್ರ ಬರೆದಿದ್ದೆ. ಅದರಿಂದ ಬಂದಿರೋದು ಚಿಕ್ಕಮಗಳೂರು ಒಂದು, ಯಾದಗಿರಿ ಒಂದು.
ಮದ್ಯ ಹಾಗೂ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಕುರಿತು ಪಠ್ಯಪುಸ್ತಕದಲ್ಲಿ ಜಾಗೃತಿ ಪಾಠ ಸೇರಿಸಲು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗೆ ಸೂಚಿಸಿದ್ದೇನೆ. ನನ್ನ ಬೋರ್ಡ್ ಮೀಟಿಂಗ್ನಿಂದ ಪಠ್ಯಕ್ರಮದಲ್ಲಿ 1ನೇ ತರಗತಿಯಿಂದ ಅಪ್ ಟು ಯಾವುದೇ ಡಿಗ್ರಿಗೂ ಕೂಡ ಇದು ಕಡ್ಡಾಯವಾಗಿ ಒಂದು ಪಾಠ ಇರಲೇಬೇಕು. ಯಾವ ಪಠ್ಯಪುಸ್ತಕದ ಒಂದು ಮಾಧ್ಯಮ, ಕನ್ನಡ ಮಾಧ್ಯಮದಲ್ಲಿ ಇರಲಿ ಅಥವಾ ಸಮಾಜ ವಿಜ್ಞಾನದಲ್ಲಿ ಆದರೂ ಒಂದು ಪಾಠವನ್ನು ಕಡ್ಡಾಯವಾಗಿ ನೀವು ಈ ಮಾದಕ ವಸ್ತುಗಳ ಬಗ್ಗೆ, ಇದು ಮದ್ಯ ಮತ್ತು ಮಾದಕ ವಸ್ತುಗಳ ಬಗ್ಗೆ ಒಂದು ಖಚಿತವಾದ ಒಂದು ಮಾಹಿತಿ ಪಠ್ಯದಲ್ಲಿ ಸೇರಿಸಬೇಕಂತಕ್ಕಂಥ ಒಂದು ವಿಚಾರನ ಹೇಳಿದ್ದೀನಿ. ಅದೇ ರೀತಿ ಅಬಕಾರಿ ತೆರಿಗೆಯಿಂದ ಬರುವ ಆದಾಯದಲ್ಲಿ ಮದ್ಯಪಾನ ಸಂಯಮ ಮಂಡಳಿ ವತಿಯಿಂದ ಕಲ್ಯಾಣ ಕಾರ್ಯಕ್ರಮಗಳ ಆಯೋಜನೆ ಬಗ್ಗೆ ಕ್ರಮ ವಹಿಸಲು ಅಬಕಾರಿ ಇಲಾಖೆಗೆ ಸೂಚನೆ ನೀಡಲಾಗಿದೆ. ಇನ್ನೊಂದೇನಂತಂದ್ರೆ, ಅಬಕಾರಿ ಇಲಾಖೆ ಕಾಯ್ದೆಯನ್ನು ಬುಕ್ಗಳು ಬಹುಶಃ ತಾವು ನೋಡಿರೇನಿಲ್ಲ. ಅಬಕಾರಿ ಕಾಯ್ದೆ ಇಲಾಖೆ ಬುಕ್ನಲ್ಲಿ ನಿಜವಾಗಿ ಜವಾಬ್ದಾರಿಯನ್ನ, ಯಾಕಂದ್ರೆ ಮಾರಾಟ ಎಷ್ಟು ಅವ್ರಿಗೆ ಎಷ್ಟಿದೆಯೋ ಅಷ್ಟೇ ಸಮಾಜ ಸ್ವಾಸ್ಥ್ಯ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ಪ್ರತಿಯೊಂದು ನಿರ್ಣಯದಲ್ಲಿ ಅಬಕಾರಿ ಇಲಾಖೆ ಅಷ್ಟೇ ಪಾತ್ರ ಇದೆ. ಅದು ಆ ಒಂದು ಯಾವ ರೀತಿ ಅರಣ್ಯನ ನಾಶ ಆದ್ರೆ ಯಾವ ರೀತಿ ಪರಿಸರ ಹಾಳಾಗ್ತದೋ ಅದೇ ರೀತಿ ಜನರಲ್ಲಿ ಜಾಗೃತಿ, ಈ ಮದ್ಯಪಾನದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸದಲ್ಲಿ ಅವರು ಕೂಡ ಪಾಲುದಾರಿದ್ದಾರೆ. ಆದ್ರೆ ಅವ್ರು ಯಾರು ಅಂತ ಒಂದು ಚಟುವಟಿಕೆ ಇವತ್ತಿಲ್ಲ, ನಡೆದಿಲ್ಲ ಅವು. ಅದಕ್ಕಾಗಿ ನಿಮ್ಮ ಇಲಾಖೆಯಿಂದ ಇಂಥ ಒಂದು ಚಟುವಟಿಕೆಗಳಿಲ್ಲ, ದಯವಿಟ್ಟು ಇದನ್ನು ಮಾಡ್ಬೇಕಂತಕ್ಕಂಥ ಒಂದು ಮಾತನ್ನು ಹೇಳಿದ್ದೀನಿ. ಆರೋಗ್ಯ ಇಲಾಖೆಯ ಮಾಹಿತಿ, ಶಿಕ್ಷಣ ಹಾಗೂ ಸಂವಹನೆ ಕಾರ್ಯಕ್ರಮಗಳ ಅನುದಾನದಲ್ಲಿ ಮಂಡಳಿ ವತಿಯಿಂದ ಜಾಗೃತಿ ಕಾರ್ಯಕ್ರಮ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ. ಈ ಆರೋಗ್ಯ ಇಲಾಖೆ ಕೂಡ ಇದರ ಸರಿಯಾದ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ರೂಪಿಸಬೇಕು ನೀವು ಅಂತಕ್ಕಂಥದ್ದು ಆರೋಗ್ಯ ಇಲಾಖೆಯವರು ಕೂಡ ಇದನ್ನು ಹೇಳಿದ್ದೀನಿ. ಅದೇ ರೀತಿ ಜನಜಾಗೃತಿ ಕಾರ್ಯಕ್ರಮಗಳಿಗೆ ಸ್ತ್ರೀ ಶಕ್ತಿ ಸಂಘದ ಸದಸ್ಯರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರನ್ನು ಬಳಸಿಕೊಳ್ಳುವ ನಿಟ್ಟಿನಲ್ಲಿ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ. ಅಂದ್ರೆ ಅವರನ್ನ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರನ್ನ ಈ ಜಾಗೃತಿ ಮೂಡಿಸ್ತಕ್ಕಂಥ ಚಟುವಟಿಕೆಯಲ್ಲಿ ಅವರು ಇವತ್ತು ಇಲ್ಲ. ಅದನ್ನು ಬಹುಶಃ ಇದನ್ನು ನಾನು ವಿಚಾರ ಮಾಡಿ ಈ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರನ್ನ ಈ ಜಾಗೃತಿ ಚಟುವಟಿಕೆಯಲ್ಲಿ ಬಳಸಿಕೊಳ್ಳಿಕ್ಕೆ ಒಂದು ಕಾರ್ಯಕ್ರಮ ರೂಪಿಸಲಿಕ್ಕೆ ಅವ್ರನ್ನು ಕೂಡ ತಗೊಳ್ಬೇಕಂತದ್ದು ಹೇಳಿದ್ದೀನಿ. ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಗೆ ರಾಜ್ಯದಲ್ಲಿ ಮದ್ಯ ಸೇವನೆಯಿಂದ ಉಂಟಾಗುವ ಸಾವುಗಳ ಅಂಕಿ ಸಂಖ್ಯೆಗಳು ಹಾಗೂ ಮದ್ಯ ಹಾಗೂ ಮಾದಕ ವಸ್ತುಗಳ ಸೇವನೆಯಿಂದ ಬರುವ ರೋಗ ರುಜಿನಗಳ ಬಗ್ಗೆ ವಿವರವಾದ ವರದಿ ಒದಗಿಸುವಂತೆ ಸೂಚನೆ ನೀಡಿದ್ದೇನೆ. ಯಾಕಂದ್ರೆ ಇಲ್ಲಿ ತನ ಇದರಿಂದ ಏನೇನು ಎಷ್ಟಾಗ್ಯದ ಒಟ್ಟು ಒಂದು 5 ವರ್ಷದ ರಿಪೋರ್ಟ್ ಅನ್ನ ನನಗೆ ಕೊಡ್ಬೇಕಂತಕ್ಕಂಥ ಮಾತನ್ನ ಈ ಮಾನಸಿಕ ಒಂದು ಸಂಸ್ಥೆ ಇರ್ತಕ್ಕಂಥ ಇದಕ್ಕೆ ನಿಮಾನ್ಸಿಗೆ ಇದನ್ನ ಸೂಚನೆ ನೀಡಿದ್ದೇನೆ. ಶಾಲಾ ಕಾಲೇಜುಗಳಲ್ಲಿ ಕ್ರೀಡಾಂಗಣ ಸ್ಥಾಪನೆ ಮತ್ತು ದೈಹಿಕ ಶಿಕ್ಷಕರು ನೇಮಕ ಮಾಡಿಕೊಳ್ಳುವ ಮೂಲಕ ಆರೋಗ್ಯಕರ ವಾತಾವರಣ ನಿರ್ಮಿಸುವಂತೆ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ಹಾಗೂ ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆಗೆ ಸೂಚನೆ ನೀಡಲಾಗಿದೆ. ಯಾಕಂದ್ರೆ ಇದು ಒಂದೇನಾಗಿದೆ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರೋಂಥ ಸತ್ಯ, ಈ ಗ್ರಾಮೀಣ ಭಾಗದ ಎಲ್ಲಾ ಶಾಲೆಗಳಲ್ಲಿ ಸಣ್ಣ ಮಕ್ಕಳಿಗೆ ಯಾವುದೇ ಒಂದು ಆಟದ ಪಾಠದ ಚಟುವಟಿಕೆನೇ ಇಲ್ಲ. ಒಂದು ರೂಮ್ ಇರ್ತದೆ, ಅದ್ರಲ್ಲಿ ಕೂಡಿಸ್ತಾರೆ, ಆಯ್ತು, ಅವ್ರಿಗೆ ಏನ್ ಪಾಠ ಹೇಳ್ತಾರೆ, ಇಟ್ಟು ಬಿಡ್ತಾರೆ, ಇಟ್ಟು ಕಳಿಸ್ತಾರೆ. ಆದ್ರೆ ಆ ಮಕ್ಕಳಿಗೆ ಹೆಚ್ಚಿಗೆ ಕ್ಯೂರಿಯಾಸಿಟಿ ಇರೋದಂದ್ರೆ ಆಟ ಪಾಠಗಳಲ್ಲಿ. ಈ ನಿನ್ನೆ ಪ್ರತಿಭಾ ಕಾರಂಜಿ ಅಂತೇಳಿ ಶಾಪುರದಾಗ ಆಯ್ತು. ಅಂತ ಒಂದು ಪ್ರತಿಭೆಗಳನ್ನು ಗುರುತಿಸ್ತಕ್ಕಂಥದ್ದು ಬಾಲ್ಯಾವಸ್ಥೆಯಲ್ಲಿ ಆ ಮಕ್ಕಳಿಗೆ ಏನಾದ್ರೂ ನಾವು ಅದನ್ನ ಕಲಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಇಂಥ ಒಂದು ವ್ಯಸನ, ಯಾಕಂದ್ರೆ ಅವ್ನ ಮೈಂಡ್ ಬೇರೆ ಕಡೆ ಡೈವರ್ಟ್ ಆಯ್ತಂದ್ರೆ ಅವು ಇಂಥವೆಲ್ಲ ದುಶ್ಚಟಕ್ಕೆ ಬರೋದಕ್ಕೆ ತಪ್ಪುತ್ತದೆ. ಅದು ಆಟ ಪಾಠಗಳಲ್ಲಿ, ಸಂಗೀತದಲ್ಲಿ, ಚಿತ್ರಕಲೆ, ಇಂಥ ಅನೇಕ ವಿಚಾರಗಳಲ್ಲಿ ಆ ಮಗುವನ್ನು ತೊಡಸೋದ್ರ ಮೂಲಕ ಆ ಮಗುವನ್ನು ಇಡೀ ಬದಲಾವಣೆ ಮಾಡಬಹುದು ನಾವು. ಅದಕ್ಕಾಗಿ ಅಂತ ಚಟುವಟಿಕೆಯನ್ನು ಕೂಡ ತಗೊಳ್ಬೇಕಂತಕ್ಕಂಥದ್ದನ್ನು ಹೇಳಿದ್ರಿ. ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಪುನರ್ವಸತಿ ಕೇಂದ್ರಗಳಿಗೆ ತಿಂಗಳಿಗೆ 2 ಬಾರಿ ಕಡ್ಡಾಯವಾಗಿ ಭೇಟಿ ನೀಡಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದೇನೆ. ಯಾಕಂದ್ರೆ ಪೊಲೀಸರು ಹೋಗ್ತಾನೆ ಇಲ್ಲ. ನಾ ರಿಹ್ಯಾಬ್ ಸೆಂಟರ್ಗೆ ಭೇಟಿ ಕೊಟ್ಟಾಗ ಬಂದಿರೋ ಒಂದು ಮಾಹಿತಿ ಪ್ರಕಾರ ಯಾರು ಪೊಲೀಸರಾಗಲಿ ಆರೋಗ್ಯ ಇಲಾಖೆ ಅವರು ಹೋಗ್ತಾನೆ ಇಲ್ಲ ನೀವು. ಅದಕ್ಕಾಗಿ ಪೊಲೀಸ್ ಇಲಾಖೆಯವರು ಕಡ್ಡಾಯವಾಗಿ ರಿಹ್ಯಾಬ್ ಸೆಂಟರ್ಗೆ ತಿಂಗಳಿಗೆ 2 ಭೇಟಿ ಆದ್ರೂ ಕೊಡ್ಬೇಕು ಅಂತಕ್ಕಂಥದ್ದು ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಆರೋಗ್ಯ ಇಲಾಖೆ ವೈದ್ಯರು ಪುನರ್ವಸತಿ ಕೇಂದ್ರಗಳಿಗೆ ತಿಂಗಳಿಗೆ 2 ಬಾರಿ ಕಡ್ಡಾಯವಾಗಿ ಭೇಟಿ ನೀಡಿ ಆರೋಗ್ಯ ತಪಾಸಣೆ ಕೈಗೊಂಡು ವರದಿಯನ್ನು ನೀಡುವಂತೆ ಸೂಚನೆ ನೀಡಿದ್ದೇನೆ. ಅದೇ ರೀತಿ ಪೊಲೀಸರಂತೆ ಆರೋಗ್ಯ ಇಲಾಖೆ ಕೂಡ ರಿಹ್ಯಾಬ್ ಸೆಂಟರ್ಗೆ ಭೇಟಿ ಕೊಟ್ಟು ಅವರ ಆರೋಗ್ಯವನ್ನು ಸರಿಯಾಗಿ ವಿಚಾರಿಸಿ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಕೆಲಸನ ಮಾಡ್ಬೇಕಂತಕ್ಕ ನಮ್ಮ ವಿಚಾರನ ಅವರಿಗೆ ತಿಳಿಸಿದ್ದೀನಿ.